ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಇವತ್ತಿನ ವಿಡಿಯೋದಲ್ಲಿ karjikayi ರೆಸಿಪಿಯನ್ನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಮಹಾಲಕ್ಷ್ಮಿ ತಾಯಿಗೆ ತುಂಬಾ ಪ್ರಿಯವಾಗಿರುವಂಥದ್ದು ಪುಟಾಣಿ ಸಕ್ಕರೆ ಕೊಬ್ಬರಿಯನ್ನು ಉಪಯೋಗಿಸಿ ಮಾಡ್ತಾ ಇರುವಂಥದ್ದು. ಪುಟಾಣಿ ಅಂತಂದರೆ ನಮ್ಮ ಕಡೆ ಇರೋರಿಗೆ ಗೊತ್ತಾಗೋದಿಲ್ಲ ಸ್ನೇಹಿತರೆ, ಹುರ್ಗಡ್ಲೆ ಕಡಲೆ ಅಂತಲೇ ನಾವು ಹೇಳೋದು. ಹಾಗಾಗಿ ಕಡಲೆ ಹಾಗೆಯೇ ಸಕ್ಕರೆ ಕೊಬ್ಬರಿ ಉಪಯೋಗಿಸ್ಕೊಂಡು ಮಾಡ್ತಾ ಇರುವಂಥದ್ದು ತುಂಬಾ ಚೆನ್ನಾಗಿರುತ್ತೆ, ರುಚಿಯಲ್ಲೂ ಅಷ್ಟೇ ಅದ್ಭುತವಾಗಿರುತ್ತೆ. ಹಾಗಾಗಿ ನೋಡ್ಕೊಂಬರೋಣ ಬನ್ನಿ. ಇದಕ್ಕೆಲ್ಲ ಏನು ಇಂಗ್ರೀಡಿಯೆಂಟ್ಸ್ ತೊಗೊಂಡಿದ್ದೀನಿ ಅಂತಂದರೆ, 1 ಕಪ್ಪು ಕಡಲೆ ತೊಗೊಂಡಿದ್ದೀನಿ, ಹಾಗೆ 1 ಕಪ್ಪು ಸಕ್ಕರೆ, ಹಾಗೆಯೇ ಒಂದು ಅರ್ಧ ಕಪ್ಪಷ್ಟು ಕೊಬ್ಬರಿ ತುರಿ ತೊಗೊಂಡಿದ್ದೀನಿ, ಸ್ವಲ್ಪ ಮೈದಾ ಹಿಟ್ಟು ಏನು ಕಣ್ಕಬೇಕಲ್ವ, ಹಾಗಾಗಿ ಒಂದೆರಡು ಏಲಕ್ಕಿ. ನೀವು ಚಿರೋಟಿ ರವೆ ಸೇರಿಸ್ಕೊಳ್ಳೋದಿತ್ತಂದರೆ ಹಾಕ್ಕೊಳ್ಳಿ, ನಾನು ಹಾಕ್ಕೊಂಡಿಲ್ಲ ಸ್ನೇಹಿತರೆ. ಒಂದೆರಡು ಸ್ಪೂನಷ್ಟು ಹಾಕ್ಕೊಂಡ್ರೂ ತುಂಬಾ ಚೆನ್ನಾಗಿ ಬರುತ್ತೆ. ಹಾಗಾಗಿ ಮೊದಲಿಗೆ ಒಂದು ಮಿಕ್ಸಿ ಜಾರ್ ತೊಗೊಂಡು ಅದಕ್ಕೆ ಕಡಲೆ ಸೇರಿಸ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಇದನ್ನು ಪುಡಿ ಮಾಡ್ಕೊಳ್ಬೇಕು. ನಾನು ರವೆ ಉಂಡೆ ಮಾಡೋದಕ್ಕೆಲ್ಲ ಏನು ಸಕ್ಕರೆ ಪುಡಿ ಮಾಡ್ಕೊಂಡಿದ್ನಲ್ವ, ಹಾಗಾಗಿ ಅದೇ ಜಾರ್ಗೆ ಹಾಕ್ಕೊಂಡು ಪುಡಿ ಮಾಡ್ತಾಯಿದ್ದೀನಿ. ನೀವು ಮತ್ತೆ ತೊಳೆದಿಲ್ಲ ಹಾಗೆ ಇಟ್ಟು ಮಾಡ್ತಾಯಿದ್ದೀರಾ ಅಂತೇಳಿ ಎಲ್ಲ ಕಮೆಂಟ್ಸ್ ಮಾಡೋದಕ್ಕೆ ಹೋಗಬೇಡಿ. ನಾನು ಆ ದಿನವೇ ಕರ್ಜಿಕಾಯಿನೂ ಮಾಡಿರುವಂಥದ್ದು. ಹಾಗಾಗಿ ನಂತರದಲ್ಲಿ 2 ಏಲಕ್ಕಿನೂ ಜಜ್ಜಿಬಿಟ್ಟು ಸೇರಿಸ್ಕೊಂಡಿದ್ದೀನಿ, ಯಾಕಂದರೆ ಚೆನ್ನಾಗಿ ಪುಡಿ ಆಗುತ್ತೆ ಅನ್ನೋದಕ್ಕೋಸ್ಕರ. ನಂತರದಲ್ಲಿ <clears throat> 1 ಕಪ್ಪು ಸಕ್ಕರೆಯನ್ನು ಸೇರಿಸ್ಕೊಳ್ತಾ ಇದ್ದೀನಿ ನೋಡಿ ಸ್ನೇಹಿತರೆ. ಈ ಎಣ್ಣೆಯಲ್ಲಿ ಕರಿಯುವಂಥ ಪದಾರ್ಥಗಳಿಗೆ ಏನು ಸಿಹಿ ಏನಾದರೂ ಸ್ವೀಟ್ ಮಾಡ್ತಾಯಿದ್ವಲ್ಲ, ಮಾಡ್ತೀವಲ್ವ, ಆ ಥರದಕ್ಕೆ ಸಕ್ಕರೆ ಏನಂದರೆ ಸ್ವಲ್ಪ ಮುಂದೆ ಯಾವುದೇ ಆಗಲಿ, ಸಕ್ಕರೆ ಆಗಲಿ ಬೆಲ್ಲ ಆಗಲಿ, ಸಿಹಿ ಸ್ವಲ್ಪ ಮುಂದಿದ್ರೆ ಚೆನ್ನಾಗಿರುತ್ತೆ. ಯಾಕಂದರೆ ಎಣ್ಣೆಯಲ್ಲಿ ಕರೆದಾಗ ಅದೇನೋ ಗೊತ್ತಿಲ್ಲ, ಒಂದು ಸ್ವೀಟ್ ಸಿಹಿ ಕಡಿಮೆ ಆದಂಗೆ ಅನ್ನಿಸ್ತಾ ಇರುತ್ತೆ. ಹಾಗಾಗಿ ನಂತರದಲ್ಲಿ ಕೊಬ್ಬರಿನೂ ಈ ರೀತಿಯಾಗಿ, ಇದು ದಪ್ಪ ಎಳೆ ಇದೆ ಅಲ್ವಾ, ಹಾಗಾಗಿ ಕೊಬ್ಬರಿನೂ ಹಾಕ್ಬಿಟ್ಟು ಒಂದೆರಡು ರೌಂಡು ತಿರುಗಿಸ್ಕೊಂಡಿದ್ದೀನಿ. ನೀವೇನಾದರೂ ಚಿಕ್ಕದಾಗಿ ತುರಿದಿಟ್ಕೊಂಡಿದ್ರಿ ಅಂತಂದರೆ ಹಾಗೆಯೇ ಸೇರಿಸ್ಕೊಳ್ಬೋದು ಸ್ನೇಹಿತರೆ, ತುಂಬಾ ಚೆನ್ನಾಗಿರುತ್ತೆ. ಪುಡಿ ಮಾಡಿಕೊಂಡಂತಹ ಮಿಶ್ರಣ ಈ ರೀತಿಯಾಗಿ ಬಂದಿದೆ ಸ್ನೇಹಿತರೆ, ತುಂಬಾ ಚೆನ್ನಾಗಿ ಬಂದಿದೆ. ಆ ಏಲಕ್ಕಿ ಎಲ್ಲ ಹಾಕಿರ್ತೀವಲ್ವ, ಅದ್ರ ಪರಿಮಳ ಎಷ್ಟು ಚೆನ್ನಾಗಿ ಬರ್ತಾಯಿತ್ತು ಅಂದರೆ ತುಂಬಾ ಚೆನ್ನಾಗಿ ಬರ್ತಾಯಿತ್ತು. ಸಿಹಿನೂ ಅಷ್ಟೇ ಕರೆಕ್ಟಾಗಿದೆ. ನಂತರದಲ್ಲಿ ಈ ರೀತಿಯ ಒಂದು ಪಾತ್ರೆಯಲ್ಲಿ ಹಾಕಿ ಮುಚ್ಚಿಟ್ಬಿಟ್ಟು ನಂತರದಲ್ಲಿ ನಾವು ಕಣ್ಕ ರೆಡಿ ಮಾಡ್ಕೊಳ್ಳೋಣ. ನೀವು ಮುಂಚೆನೇ ಏನಾದರೂ ಕಣ್ಕ ಕಲಸಿಟ್ಕೊಂಡಿದ್ದಂದ್ರೂ ಅವಾಗಿಂದ ಅವಾಗೇ ಮಾಡ್ಕೊಳ್ಬೋದು. ನಾನಿಲ್ಲಿ ಇದನ್ನು ರೆಡಿ ಮಾಡ್ಕೊಂಡಿದ್ದ ನಂತರದಲ್ಲಿ ಕಲಿಸ್ಕೊಂಡಿದ್ದೀನಿ. ಇದಕ್ಕೆ 1 ಕಪ್ಪು ಮೈದಾ ಹಿಟ್ಟು ತೊಗೊಂಡಿದ್ದೀನಿ ನೋಡಿ ಸ್ನೇಹಿತರೆ. ಬೇಕಂದರೆ ಏನು ಅದು ಎಲ್ಲ ಇದು ಕಡಲೆದೆಲ್ಲ ಮಿಕ್ಕುತ್ತಲ್ಲ, ಮಿಕ್ಕಿದ್ರೆ ಇನ್ನೊಂದು ಸಲ ಯಾವಾಗಾದರೂ ಮಾಡ್ಕೊಳ್ಬೋದು. ಹಾಗಾಗಿ ಸ್ವಲ್ಪ ಎಷ್ಟು ಬೇಕಷ್ಟು ನೋಡಿಕೊಂಡು ತೊಗೊಂಡಿದ್ದೀನಿ ನೋಡಿ ಸ್ನೇಹಿತರೆ. ಇಷ್ಟು ಮತ್ತು ಸ್ವಲ್ಪ ತೆಗೆದಿಟ್ಕೊಳ್ತಿದ್ದೀನಿ, ಏನಂದರೆ ಎಲೆ ತೆಗೆಯೋ ಟೈಮಿಗೆ ಸ್ವಲ್ಪ ಹಾಕ್ಕೊಳ್ಳೋಕೆ ಬೇಕಲ್ವ ಒಣ ಹಿಟ್ಟು. ಹಾಗಾಗಿ ಇದಕ್ಕೆ ಬಂದುಬಿಟ್ಟು ಜರಡಿ ಮಾಡಿಕೊಂಡು ಚಿಟಿಕೆ ಅರಿಶಿಣ ಸೇರಿಸ್ಕೊಂಡಿದ್ದೀನಿ, 1 ಸ್ಪೂನಷ್ಟು ಎಣ್ಣೆಯನ್ನು ಸೇರಿಸ್ಕೊಂಡಿದ್ದೀನಿ. ಇದಕ್ಕೆ ಬಿಸಿ ಮಾಡಿಲ್ಲ, ಹಾಗೆ ಸೇರಿಸ್ಕೊಂಡಿರುವಂಥದ್ದು.
ಇದೆಲ್ಲವನ್ನು ಚೆನ್ನಾಗಿ ಸ್ವಲ್ಪ ಕಲಿಸ್ಕೊಂಡು ಹಿಟ್ಟಿಗೆಲ್ಲ ಹತ್ಕೊಳ್ಬೇಕದು. ನಂತರದಲ್ಲಿ ಸ್ವಲ್ಪನೇ ನೀರು ಸೇರಿಸ್ಬಿಟ್ಟು ಸ್ವಲ್ಪ ಸ್ವಲ್ಪ ನೀರು ಸೇರಿಸಿ ಕಲಸ್ಕೊಳ್ಬೇಕು. ಪೂರ್ತಿಯಾಗಿ ಒಂದೇ ಸಲ ಹೆಚ್ಚಿಗೆ ನೀರು ಹಾಕ್ಕೊಳ್ಳೋದಕ್ಕೆ ಹೋಗಬೇಡಿ, ಸ್ವಲ್ಪ ಸ್ವಲ್ಪ ನೀರು ಸೇರಿಸ್ಕೊಂಡು ಕಲಸ್ಕೊಳ್ಬೇಕು. ನಾವು ಇದನ್ನು ಯಾವುದಕ್ಕೆ ಕಲಸ್ಕೊಳ್ಬೇಕು ಅಂತಂದರೆ ಪೂರಿ ಎಲ್ಲ ಮಾಡೋದಕ್ಕೆ ಕಲಸ್ಕೊಳ್ತೀವಿ ನೋಡಿ. ನೋಡಿ ಈ ಅದಕ್ಕೆ ಇರಬೇಕು. ಇದಕ್ಕಿಂತ ಸ್ವಲ್ಪ ಗಟ್ಟಿ ಇತ್ತಂದರೆ ತುಂಬಾ ಇದಾಗ್ತಾ ಇರುತ್ತೆ. ಹಾಗಾಗಿ ಸ್ವಲ್ಪ ನೋಡಿ ಮೆದುವಾಗಿ ಬರೋ ರೀತಿಯಾಗಿ ಕಲಸ್ಕೊಳ್ಳಿ. ಹೋಳಿಗೆಗೆಲ್ಲ ಮಾಡ್ಕೊಳ್ತೀವಲ್ವ, ಆ ರೀತಿ ಎಲ್ಲ ಮಾಡ್ಕೊಳ್ಬಾರ್ದು. ಅದಕ್ಕೆ ಕರೆಕ್ಟಾಗಿದೆ ಸ್ನೇಹಿತರೆ. ಇದನ್ನು ಒಂದು ಪ್ಲೇಟ್ ಇಟ್ಬಿಟ್ಟು ಮುಚ್ಚಿ ಇಡೋಣ ಒಂದು ಕಡೆಗೆ. ನಂತರದಲ್ಲಿ ಅದು ಹಿಟ್ಟೆಲ್ಲ ಒಂದೆರಡು ಗಂಟೆ ನೆನ್ಕೊಳ್ಳಿ ಅಂತ ಬಿಟ್ಟಿದೆ, ನೆಂದಿದೆ ಸ್ನೇಹಿತರೆ ಈಗ ಚೆನ್ನಾಗಿ. ನಂತರದಲ್ಲಿ ಏನಿದು ಕಡಲೆ ಹಿಟ್ಟು ಮಾಡ್ಕೊಂಡಿದ್ನಲ್ವ, ಇದನ್ನು ಸ್ವಲ್ಪ ದೊಡ್ಡ ಬಟ್ಲಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಯಾಕಂದರೆ ಸ್ಪೂನಲ್ಲೆಲ್ಲ ತಗೊಳ್ಳೋ ಟೈಮಿಗೆ ಚೆನ್ನಾಗಿರುತ್ತೆ, ಅದರಲ್ಲಿ ಅಂತಂದರೆ ಎಲ್ಲ ಚೆಲ್ತಾ ಇರುತ್ತೆ ಅನ್ನೋದಕ್ಕೋಸ್ಕರ ಈ ರೀತಿಯಾಗಿ ಹಾಕ್ಕೊಂಡ್ಬಿಟ್ಟು ಮತ್ತೆ ಇನ್ನೊಂದು ಸಲ ಚೆನ್ನಾಗಿ ಕಲಿಸ್ಕೊಳ್ತಾ ಇದ್ದೀನಿ. ಅದರಲ್ಲಿ ಕಲಸಿರಲಿಲ್ಲ, ಹಾಗೆ ಹಾಕಿಟ್ಟಿದ್ದೆ, ಅದಕ್ಕೋಸ್ಕರ ಸ್ವಲ್ಪ ಚೆನ್ನಾಗೆಲ್ಲ ಮಿಶ್ರಣ ಮಾಡಿಕೊಂಡು ನಂತರದಲ್ಲಿ ಹಿಟ್ಟನ್ನು ತೊಗೊಂಡು ಚಿಕ್ಕ ಚಿಕ್ಕ ಉಂಡೆಗಳನ್ನು ಮಾಡಿಕೊಂಡು ನೋಡಿ ಹಿಟ್ಟು ಆ ರೀತಿಯಾಗಿ ನೆಂದಿದೆ ಸ್ನೇಹಿತರೆ, ತುಂಬಾ ಚೆನ್ನಾಗಿ ಬಂದಿದೆ. ನಂತರದಲ್ಲಿ ಸ್ವಲ್ಪ ಒಣ ಪುಡಿ ಹಾಕ್ಕೊಂಡು ಈ ರೀತಿಯಾಗಿ ನಾದ್ಕೊಳ್ತಿದ್ದೀನಿ ನೋಡಿ ಸ್ನೇಹಿತರೆ. ಈ ರೀತಿಯಾಗಿ ನಾದ್ಕೊಂಡ್ಬಿಟ್ಟು ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿ ಬರುತ್ತೆ ಅನ್ನೋದಕ್ಕೋಸ್ಕರ ಅಷ್ಟೇ, ಇನ್ನೇನಿಲ್ಲ. ಈ ರೀತಿಯಾಗಿ ಚಿಕ್ಕ ಚಿಕ್ಕ ಉಂಡೆಗಳನ್ನು ಮಾಡ್ಕೊಂಡ್ಬಿಟ್ಟು ಸ್ವಲ್ಪ ಒಣ ಹಿಟ್ಟು ಹಾಕ್ಕೊಂಡು ಪೂರಿ ಆಕಾರದಲ್ಲಿ ಲಟ್ಟಿಸ್ಕೊಂಡ್ವಿ ಅಂತಂದರೆ ಎಲೆಗಳೆಲ್ಲ ರೆಡಿಯಾಗುತ್ತೆ ಸ್ನೇಹಿತರೆ. ಇವು ನಾವು ಒಂದೊಂದೇ ಮಾಡ್ಕೊಂಡು ಮಾಡ್ತೀವಿ ಅಂತಂದರೆ ತುಂಬಾ ಕಷ್ಟ ಅನ್ನಿಸ್ತಾ ಇರುತ್ತೆ. ಅದಕ್ಕೆ ಒಂದು ಸ್ವಲ್ಪ ಎಲ್ಲ ಉಂಡೆಗಳನ್ನು ಮಾಡ್ಕೊಂಡ್ಬಿಟ್ಟು ಒಂದು 10-15 ಉಂಡೆಗಳನ್ನು ಮಾಡಾಕೊಂಡು ನಂತರದಲ್ಲಿ ಈ ರೀತಿಯಾಗಿ ಎಲೆಗಳನ್ನ ತೆಗೆದಾಕೊಂಡ್ಬಿಟ್ಟು ನಂತರದಲ್ಲಿ ನಾವು ಮಾಡಿ ಎಣ್ಣೆನೂ ಒಂದು ಸೈಡ್ ಇಟ್ಕೊಂಡಿರಬೇಕು ನಾವು ಬಿಸಿ ಆಗೋದಕ್ಕೆ. ಕಡಿಮೆ ಉರಿಯಲ್ಲಿ ಇಟ್ಕೊಂಡ್ವಿ ಅಂತಂದರೆ ಅದನ್ನು ರೆಡಿಯಾಗಿರುತ್ತೆ. ಮಾಡಿದ ತಕ್ಷಣವೇ ಹಾಕ್ಕೊಳ್ತಾ ಇರ್ಬೋದು. ಇದಕ್ಕೆಲ್ಲ ಒಂದಿಬ್ಬರು ಇತ್ತು ಅಂತಂದರೆ ತುಂಬಾ ಚೆನ್ನಾಗಿರುತ್ತೆ ಸ್ನೇಹಿತರೆ. ಒಬ್ಬೊಬ್ಬರೇ ಅಂತಂದರೆ ಸ್ವಲ್ಪ ಕಷ್ಟ ಆಗ್ತಾಯಿರುತ್ತೆ. ಹಾಗಾಗಿ ನಂತರದಲ್ಲಿ ಇದು ನೋಡಿ ನಮ್ಮ ಅತ್ತೆ ಈ ರೀತಿಯಾಗಿ ಮಾಡ್ತಾಯಿದ್ರು. ಸ್ವಲ್ಪ ಉದ್ದಕ್ಕೆ ಕರ್ಜಿಕಾಯಿ ಬರೋ ಥರ ತುಂಬಾ ಚೆನ್ನಾಗಿ ಮಾಡ್ತಾಯಿದ್ರು. ಹಾಗಾಗಿ ನಾನು ಅದೇ ರೀತಿ ಮಾಡ್ತಾಯಿರ್ತೀನಿ. ಒಂದೊಂದು ಸಲ ಹಾಗೂ ಮಾಡ್ತೀನಿ, ಈಗೂ ಮಾಡ್ತೀನಿ ಸ್ನೇಹಿತರೆ. ಇದು ಬಂದುಬಿಟ್ಟು ಇದೂ ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ. ಚಿಕ್ಕ ಮಕ್ಕಳಿಗೆಲ್ಲನ ಕೈಲಿ ಕೊಟ್ಬಿಟ್ವಿ ಅಂತಂದರೆ ಇಟ್ಕೊಂಡು ತಿಂತಾ ಇರ್ತಾರೆ. ಈ ರೀತಿಯಾಗಿ ಇದೂ ಚೆನ್ನಾಗಿರುತ್ತೆ. ಹಾಗೆಯೇ ಏನು ಮೋಲ್ಡ್ಗೂ ಎಲ್ಲ ಬರುತ್ತಲ್ವ ಕರ್ಜಿಕಾಯಿ ಮಾಡೋದು, ಆ ರೀತಿ ಅದರಲ್ಲೂ ಮಾಡ್ಬೋದು, ಅದನ್ನು ತೋರಿಸಿದ್ದೀನಿ ಸ್ನೇಹಿತರೆ. ನಂತರದಲ್ಲಿ ಈ ಗುಲ್ಬರ್ಗ ಸೈಡ್ ಈ ಕಡೆ ಅಂತಂದರೆ ಕರ್ಜಿಕಾಯಿ ಕೊರಿಯೋದು ಅಂತೇಳಿ ಒಂದು ಚಮಚದ ಥರ ಇರುತ್ತೆ, ಅದರಲ್ಲಿ ಇದನ್ನು ಮಾಡ್ತಾರೆ. ನನ್ನ ಹತ್ರ ಇದು ಎಲ್ಲ ಹಾಕಿಟ್ಟಿದ್ದೀನಿ, ಅದನ್ನು ನಾನು ಮಾಡೋದಿಲ್ಲಲ್ಲ ಅಂತೇಳಿ ಯಾವಾಗಾದರೂ ಸಿಕ್ಕರೆ ತೋರಿಸ್ತೀನಿ ಸ್ನೇಹಿತರೆ. ನೋಡಿ ಮೊದಲಿಗೆ ಅದನ್ನೇ ತೋರಿಸ್ತಾ ಇದ್ದೀನಿ. ಈ ರೀತಿಯಾಗಿ ಎಲ್ಲ ಏನು ಸೈಡಿಗೆಲ್ಲ ನೀರನ್ನು ಹಚ್ಕೊಳ್ಬೇಕು ಸ್ನೇಹಿತರೆ. ಯಾಕಂದರೆ ನೀರು ಹಚ್ಚಲಿಲ್ಲ ಅಂತಂದರೆ ಎಣ್ಣೆಲಿ ಹಾಕ್ದಾಗೆಲ್ಲ ಇದಾಗ್ಬಿಡುತ್ತೆ. ನನಗೂ ಸ್ವಲ್ಪ ಹಾಗೆ ಆಯಿತು, ಇಷ್ಟು ನೀರು ಹಚ್ಚಿ ಮಾಡಿದ್ರು ಅಂದ್ರೂ ಇದಾಗ್ಬಿಡ್ತು, ಏನು ಮಾಡೋದಕ್ಕಾಗೋದಿಲ್ಲ, ಒಂದೊಂದು ಸಲ ಹಾಗೆ ಆಗ್ಬಿಡುತ್ತೆ. ನೋಡಿ ಈ ರೀತಿಯಾಗಿ ಚೆನ್ನಾಗಿ ನಾವು ಅದು ಅಂಟ್ಕೊಳ್ಳೋ ಥರ ನಾವು ಸ್ವಲ್ಪ ಪ್ರೆಸ್ ಮಾಡಬೇಕು. ನೋಡಿ ಈ ರೀತಿಯಾಗಿ ಬಂದಿದೆ ಸ್ನೇಹಿತರೆ, ತುಂಬಾ ಚೆನ್ನಾಗಿ ಬಂತು ಅಂತಲೇ ಹೇಳ್ಬೋದು. ಹಾಗೆಯೇ ರುಚಿನೂ ತುಂಬಾ ಚೆನ್ನಾಗಿ ಬಂದಿದೆ. ನೀವು ಒಂದು ಸಲ ಮಾಡಿ, ಇಷ್ಟೇ ಮಾಡಬೇಕು ಅಂತ ಏನಿಲ್ಲ ಸ್ನೇಹಿತರೆ. ಒಂದು ಏನು ನೈವೇದ್ಯಕ್ಕೆಲ್ಲ ಇಡೋ ಟೈಮಿಗೆ ಏನಂದರೆ 5 ಇಡ್ತಾರೆ, ಇಲ್ಲ ಅಂತಂದರೆ 9 ಸಂಖ್ಯೆಯಲ್ಲಿ ಈ ರೀತಿಯಾಗಿ ಇಡ್ತಾರೆ.
ತುಂಬಾ ಚೆನ್ನಾಗಿ ಬರುತ್ತೆ ಸ್ನೇಹಿತರೆ. ನೋಡಿ ಈ ರೀತಿಯಾಗಿ ಇದು ರೌಂಡ್ ಶೇಪಲ್ಲಿ ತೆಗೆದಿರುವಂಥ ಎಲೆ, ಪೂರಿ ಎಲ್ಲ ಲಟ್ಟಿಸ್ತೀವಲ್ವ ಆ ರೀತಿಯಾಗಿದೆ. ಇದಂತೂ ಈಸಿ, ಬೇಗನೆ ಆಗಿಬಿಡುತ್ತೆ ನೋಡಿ. ಸ್ವಲ್ಪ ಅದು ಅಂತಂದರೆ ಸ್ವಲ್ಪ ಎಲೆ ಉದ್ದ ಇರುತ್ತಲ್ವ, ಹಾಗಾಗಿ ಕಷ್ಟ ಅನ್ನಿಸ್ತಾ ಇರುತ್ತೆ. ಈ ರೀತಿಯಾಗಿದ್ದರೆ ತುಂಬಾ ಈಸಿಯಾಗಿ ಸುಲಭವಾಗಿ ಮಾಡ್ಕೊಳ್ಬಿಡ್ಬೋದು. ಯಾಕಂದರೆ ಚಿಕ್ಕ ಚಿಕ್ಕ ಎಲೆಗಳು ಎಲ್ಲ ಇರುತ್ತಲ್ವ, ಹಾಗಾಗಿ ನೋಡಿ ಎಷ್ಟು ಈಸಿ, ಬೇಗ ಬೇಗ ಇದನ್ನು ಮಾಡಾಕ್ಬಿಡ್ಬೋದು. ಸ್ವಲ್ಪ ನೀರೆಲ್ಲ ಚೆನ್ನಾಗಿ, ತುಂಬಾ ನೀರೆಲ್ಲ ಹಾಕೋದಕ್ಕೆ ಹೋಗ್ಬೇಡಿ, ಸ್ವಲ್ಪ ಬೆರಳಲ್ಲಿ ತೊಗೊಂಡು ನೀರು ಹಚ್ಬಿಟ್ಟು ನಾವು ಮಾಡಿದ್ವಿ ಅಂತಂದರೆ ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ ಈ ರೀತಿಯಾಗಿ ಬಂದಿದೆ. ಇದನ್ನು ಎಣ್ಣೆಯಲ್ಲಿ ಹಾಕಿದ್ದೀನಿ. ಇದರಲ್ಲಿ ಏನು ಮಾಡ್ತು, ಮೊದಲಿಗೆ ಒಂದು ಯಾವುದೋ ಒಂದು ಸ್ವಲ್ಪ ಎಲೆ ಸೈಡ್ ಅರ್ಗಲ್ಲಾಗಿಲ್ಲ ಸ್ನೇಹಿತರೆ, ಇದು ಎಲೆನೇ ಮಧ್ಯದಲ್ಲಿ ಸ್ವಲ್ಪ ಓಪನ್ ಆಗಿದೆ. ಹಾಗಾಗಿ ಸ್ವಲ್ಪ ಎಲ್ಲ ಎಣ್ಣೆನೂ ಎಲ್ಲ ಸ್ವಲ್ಪ ಇದಾದಂಗೆ ಆಯಿತು. ಏನು ಮಾಡೋದಕ್ಕಾಗಲ್ಲ ಸ್ನೇಹಿತರೆ. ಎಣ್ಣೆ ನಾವೆಲ್ಲ ಇದಕ್ಕೊಂದು ಟಿಪ್ಸ್ ಏನಪ್ಪ ಅಂತಂದರೆ, ಏನಂದರೆ ಈ ಸ್ಟೀಲಿಂದೆಲ್ಲ ಟೀ ಸೋಸ ಜಾಲರ ಎಲ್ಲ ಇರುತ್ತಲ್ವ ಫಿಲ್ಟ್ರ್ ಮಾಡೋದು, ಅದನ್ನು ತೊಗೊಂಡ್ಬಿಟ್ಟು ನಾವು ನಿಧಾನವಾಗಿ ತೆಕ್ಕೊಂಡ್ವಿ ಅಂತಂದರೆ ಆ ಕಪ್ಪಗಾಗಿರುತ್ತಲ್ವ ಅದೆಲ್ಲನ ಬಂದುಬಿಡುತ್ತೆ ಸ್ನೇಹಿತರೆ. ನಿಮ್ಗೆ ಆ ರೀತಿಯಾಗಿ ಹೆಚ್ಚಿಗೆ ಏನಾದರೂ ಇದಾಗಿತ್ತು ಅಂತಂದರೆ, ಇಲ್ಲೇನು ಹೆಚ್ಚಿಗೆ ಇದಾಗಿರಲಿಲ್ಲ, ಹಾಗಾಗಿ ನಾನು ಆ ರೀತಿಯೆಲ್ಲ ಏನು ಮಾಡೋದಕ್ಕೆ ಹೋಗಲಿಲ್ಲ ಸ್ನೇಹಿತರೆ. ನಂತರದಲ್ಲಿ ಅದು ಹಾಗೇ ಬಿಟ್ಟು ಬಿಟ್ಟು ಕರಿತಾ ಇದ್ವಿ ಅಂದರೆ ಏನಾಗ್ಬಿಡುತ್ತೆ ಅಂತಂದರೆ ಕಪ್ಪು ಆಗ್ತಾನೇ ಇರುತ್ತೆ ಹೆಚ್ಚಿಗೆ, ಅದಕ್ಕೋಸ್ಕರ ಹೇಳಿದ್ದು. ನಂತರದಲ್ಲಿ ಎಲ್ಲದನ್ನು ಒಂದೊಂದೇ ಸೇರಿಸಿ ಚೆನ್ನಾಗಿ ಒಂಬಣ್ಣ ಬರೋವರೆಗೂ ನಾವು ಕರ್ಕೊಂಡ್ವಿ ಅಂತಂದರೆ ಕರ್ಜಿಕಾಯಿ ರೆಡಿ ಆಗುತ್ತೆ. ನಂತರದಲ್ಲಿ ಇಲ್ಲಿ ನೋಡಿ ಏನು ಕರ್ಜಿಕಾಯಿ ಪ್ರೆಸ್ಸರ್ ಇರುತ್ತಲ್ವ, ಇದು ಪ್ರೆಸ್ ಮಾಡುವಂಥದ್ದು, ಇದನ್ನು ಇದರಲ್ಲೂ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ನಿಮಗೆ ಕೈಯಲ್ಲಿ ಹಾಕ್ಕೊಂಡು ಮಾಡೋದಕ್ಕೆ ಬರಲಿಲ್ಲ, ಕಷ್ಟ ಆಗುತ್ತೆ ಅನ್ನೋರು ಈ ರೀತಿಯಾಗೂ ಮಾಡ್ಬೋದು. ಇದು ಮಾಡೋ ಟೈಮಿಗೆ ಏನಪ್ಪ ಅಂತಂದರೆ ಒಂದು ಸ್ವಲ್ಪ ನೋಡಿ ಎರಡು ಇದು ಇದೆ ಅಲ್ವಾ, ಇದರಲ್ಲಿ ಏನಲ್ಲಿ ಸಿಕ್ಕಾಗ ಏನಾಗ್ತು ಅಂತಂದರೆ ತೋರಿಸ್ತಾ ಇದ್ದೀನಿ ನೋಡಿ, ಅದೇನಾಗ್ತಿತ್ತು ಅಂತಂದರೆ ಓಪನ್ ಆಗಿಬಿಡುತ್ತೆ ನಾವು ಹಾಕಿ ಒತ್ತಿ ಪ್ರೆಸ್ ಮಾಡಿದಾಗ. ಹಾಗಾಗಿ ಅದಕ್ಕೋಸ್ಕರ ನಾನೇನು ಮಾಡಿದ್ದೀನಿ ಅಂತಂದರೆ ಈ ರೀತಿಯಾಗಿ ಒಂದು ಸೈಡ್ ಎಲೆ ತಕ್ಕೊಂಡ್ಬಿಟ್ಟು ಮುಚ್ಕೊಂಡು ನೋಡಿ ಅಲ್ಲಿ ಮಧ್ಯದಲ್ಲಿ ಇದೆಯಲ್ವ, ಅದಕ್ಕೆ ಸಿಕ್ಕಾಗ ಅದು ಏನು ಮಾಡುತ್ತೆ, ಹರಿದೋಗ್ಬಿಡುತ್ತೆ. ಹಾಗಾಗಿ ಅದಕ್ಕೋಸ್ಕರ ಹೇಳಿದ್ದು. ಈ ರೀತಿಯಾಗಿ ನಾವು ಪ್ರೆಸ್ ಮಾಡಿಕೊಂಡು ತಕ್ಕೊಂಡ್ವಿ ಅಂತಂದರೆ ಒಂದೊಂದೇ ಈ ರೀತಿಯಾಗಿ ತುಂಬಾ ಚೆನ್ನಾಗಿ ಬಂದಿದೆ ಸ್ನೇಹಿತರೆ. ಇದು ಅಂತಂದರೆ ದೊಡ್ಡ ಸೈಜಲ್ಲಿ ಬಂದಿದೆ, ಹಾಗಾಗಿ ಪರವಾಗಿಲ್ಲ, ಚೆನ್ನಾಗಿ ಕಾಣಿಸುತ್ತೆ. ಇದು ಎಲ್ಲ ಡಿಸೈನ್ ಎಲ್ಲ ಇರುತ್ತಲ್ವ, ಹಾಗಾಗಿ ಒಂದು ಸ್ವಲ್ಪ ಕಾಣಿಸ್ತಾ ಇರುತ್ತೆ, ಅದೇನು ಪೂರ್ತಿಯಾಗಿ ಅದೇ ಥರ ಡಿಸೈನ್ ಎಲ್ಲ ಬಂದಿರೋದಿಲ್ಲ. ನೋಡಿ ಇಷ್ಟು ಚೆನ್ನಾಗಿ ಬಂದಿದೆ ಸ್ನೇಹಿತರೆ. ನಂತರದಲ್ಲಿ ನಾನು ಎಲ್ಲ ಇವಾಗ ನಿಮಗೋಸ್ಕರ ತೋರ್ಸೋದಕ್ಕೆ ಮಾಡ್ತಾಯಿದ್ದೀನಿ. ನಂತರದಲ್ಲಿ ಹಬ್ಬಕ್ಕೆ ನಾನು ಮಾಡ್ಕೊಳ್ಳೋ ಟೈಮಿಗೆ ಖಂಡಿತವಾಗ್ಲೂ ನನಗೆ ಯಾವ ರೀತಿ ಈಸಿ ಅನಿಸುತ್ತಲ್ಲ, ನನಗೆ ಕೈಲೇ ಈಸಿ ಆಗುವಂಥದ್ದು, ಹಾಗಾಗಿ ನಾನು ಅದೇ ರೀತಿ ಮಾಡ್ಕೊಳ್ಳೋದು. ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿ ಬರುತ್ತೆ ಅಂತಂದರೆ ತುಂಬಾ ಉಬ್ಬಿ ಬಂತಂದರೆ ತುಂಬಾ ಚೆನ್ನಾಗಿರುತ್ತೆ. ನಂತರದಲ್ಲಿ ನಾವು ಪುಡಿನೂ ಅಷ್ಟೇ ಸ್ವಲ್ಪ ನೋಡಿ ಹಾಕಬೇಕು, ಕಂಜೂಸೆಲ್ಲ ಮಾಡೋದು ಮತ್ತು ಹೊರಗೆ ಬರುತ್ತೆ ಅನ್ನೋದಕ್ಕೋಸ್ಕರ ಎಲ್ಲ ಇಷ್ಟಿಷ್ಟೇ ಒಂದೊಂದು ಸ್ಪೂನ್ ಅಷ್ಟೇ ಹಾಕಿದ್ರೆ ಅದರೊಳಗೆ ಏನೂ ಇರೋದಿಲ್ಲ ತಿನ್ನೋ ಟೈಮಿಗೆ. ಆಗ ಆ ರೀತಿ ಎಲ್ಲ ಮಾಡೋದಕ್ಕೆ ಹೋಗ್ಬೇಡಿ. ಸ್ವಲ್ಪ 1.5 ಸ್ಪೂನು ಒಂದು ಅದೆಷ್ಟು ಹಿಡ್ಸುತ್ತೆ ಎಲೆ ತುಂಬ ಹಾಕ್ಬಿಟ್ಟು ಮಾಡಿ ಈ ರೀತಿಯಾಗಿ ಬಂದಿತ್ತು ನೋಡಿ ಸ್ನೇಹಿತರೆ. ತುಂಬಾ ಚೆನ್ನಾಗಿದೆ. ಅದ್ರ ಮಧ್ಯದಲ್ಲಿ ಒಂದು ಉಂಡೆ ಇಟ್ಟು ರವೆ ಉಂಡೆ ಸ್ನೇಹಿತರೆ ಮಾಡಿದ್ನಲ್ವ, ಅದು ಈ ರೀತಿಯಾಗಿ ಬಂದಿದೆ. ತುಂಬಾ ಚೆನ್ನಾಗೂ ಕಾಣಿಸ್ತಾ ಇದೆ, ನೋಡಿದ್ರೆ ತಿನ್ನಬೇಕು ಅನ್ನಿಸ್ತಾ ಇದೆ. ನಿಮ್ಗೆ ಇವತ್ತಿನ ರೆಸಿಪಿ ಇಷ್ಟ ಆಗಿತ್ತಂದರೆ ತಪ್ಪದೆ ನಿಮ್ಮ ಮುದ್ದಾದ ಒಂದು ಲೈಕ್ ಇರಲಿ. ಧನ್ಯವಾದಗಳು ಸ್ನೇಹಿತರೆ, ಮತ್ತೊಂದು ರೆಸಿಪಿಯೊಂದಿಗೆ ಸಿಗ್ತೀನಿ.